ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಅಧಿಕಾರಿಯೊಬ್ಬರಿದ್ದರು, ಅಧೀಕ್ಷಕರು, ಅಕೌಂಟ್ ಸೂಪರಿಂಟೆಂಡೆಂಟ್ ಚಂದ್ರಶೇಖರ್ ಅಂತ. ಶಿವಮೊಗ್ಗ ಮೂಲತಃ, ಇಡೀ ಕುಟುಂಬ ಅಲ್ಲೇ ಇತ್ತು. ಮೊನ್ನೆ ರಜೆಗೆ ಅಂತ ಊರಿಗೆ ಹೋದವರು ಮನೆಯಲ್ಲೇ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡ್ರು. ಅವರ ಪತ್ನಿ ಮೊದಲಿಗೆ ಗಮನಿಸಿತ್ತು, ಬೆಡ್ರೂಮ್ನಲ್ಲಿ ಗಂಡ ನೇಣು ಹಾಕೊಂಡ್ಬಿಟ್ಟಿದ್ದಾರೆ ಅಂತ. ಸಹಜ ಪೊಲೀಸರನ್ನು ಕರೆದ್ರು. ಪೊಲೀಸರು U D R, unnatural death report ಅನ್ನೋದು ಮಾಡಿಕೊಂಡ್ರು. ಮಾಡಿ ಎಲ್ಲ ಪ್ರೊಸೀಜರ್ ಪಾಡಿಗೆ ಪ್ರೊಸೀಜರ್ ನಡೀತಾ ಇತ್ತು. ಮನೆಯ ಹಾಲ್ನಲ್ಲಿ ಟಿ ವಿ ಎದುರುಗಡೆ ಒಂದು ಡೈರಿ ಸಿಕ್ತು. ಹೆಂಡತಿ ಆಶ್ಚರ್ಯದಿಂದ ನೋಡಿದ್ರೆ ಇಲ್ಲಿ ಇರಲಿಲ್ವಲ್ಲ ಇದು ಅಂತ. ತೆಗೆದು ನೋಡಿದರೆ ಅದರಲ್ಲಿ ಡೆತ್ ನೋಟ್ ಇತ್ತು. ಆರು ಪುಟಗಳ ಡೆತ್ ನೋಟ್ ಇತ್ತು. ಡಿಟೇಲಾಗಿ ಬರೆದಿದ್ರು ತಮ್ಮ ಆತ್ಮಹತ್ಯೆಗೆ ಕಾರಣವಾದಂಥ ಬೆಳವಣಿಗೆ ಏನು, ಏನದು ನೂರ ಎಂಬತ್ತೇಳು ಕೋಟಿ ರೂಪಾಯಿಯ ವರ್ಗಾವಣೆಯ ಕಥೆ ಅಂತ ಡಿಟೇಲಾಗಿ ಬರೆದಿದ್ರು. ಆ ಡೆತ್ ನೋಟ್ ತೋರಿಸಿ ಚಂದ್ರಶೇಖರ್ ಪತ್ನಿ ಪೊಲೀಸರಿಗೆ ಹೇಳಿದ್ರು, ಎಫ್ ಐ ಆರ್ನಲ್ಲಿ ಈ ಹೆಸರುಗಳು ಬರಬೇಕು ಅಂತ. ಯಾಕಂದರೆ ಪರ್ಟಿಕ್ಯುಲರ್ ಆಗಿ ಮೂರು ಹೆಸರುಗಳನ್ನು ಮೆನ್ಷನ್ ಮಾಡಿದ್ರು. ಮೂರು ಹೆಸರುಗಳ ಪೈಕಿ ಎರಡು ಹೆಸರುಗಳು ನಿಗಮದ ನೌಕರರು, ಅಧಿಕಾರಿಗಳು, ಉನ್ನತ ಅಧಿಕಾರಿಗಳು, ಇನ್ನೊಬ್ಬರು ಯೂನಿಯನ್ ಬ್ಯಾಂಕಿನ ಮ್ಯಾನೇಜರು. ಆ ಪ್ರಕಾರ ಶಿವಮೊಗ್ಗದ ವಿನೋಬ ನಗರ ಪೊಲೀಸ್ ಸ್ಟೇಷನ್ನಲ್ಲಿ ಎಫ್ ಐ ಆರ್ ಆಯಿತು. ಏನು ಬರೆದಿದ್ರು ಡೆತ್ ನೋಟಲ್ಲಿ? ಶುರುವಾಗದು ಹಿಂಗೆ: ಚಂದ್ರಶೇಖರ್ ಆದ ನಾನು ಈ ದಿನ ಸ್ವ ಇಚ್ಛೆಯಿಂದ ನೇಣು ಬಿಗಿದುಕೊಳ್ಳುತ್ತಿದ್ದೇನೆ. ನನ್ನ ಸಾವಿಗೆ ಕಾರಣರಾದವರ ಪಟ್ಟಿ ಈ ಕೆಳಗಿನಂತಿದೆ. ಜೆ ಜಿ ಪದ್ಮನಾಭ, ವ್ಯವಸ್ಥಾಪಕ ನಿರ್ದೇಶಕ, ಬೆಂಗಳೂರು. ಜೆ ಜಿ ಪದ್ಮನಾಭ, ವಾಲ್ಮೀಕಿ ಪರಿಶಿಷ್ಟ ಪಂಗಡ ಅಭಿವೃದ್ಧಿ ನಿಗಮದ ಎಂ ಡಿ. ಪರಶುರಾಮ್ ದುರ್ಗಣ್ಣವರ್, ಲೆಕ್ಕಾಧಿಕಾರಿ ಲೆಕ್ಕಾಧಿಕಾರಿ ವಾಲ್ಮೀಕಿ ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿ ನಿಗಮದ ಲೆಕ್ಕಾಧಿಕಾರಿ. ಶುಚಿ ಸ್ಮಿತಾ, ಮುಖ್ಯ ವ್ಯವಸ್ಥಾಪಕರು, Union Bank of India, Bengaluru. ಈ ಮೂವರು ನನ್ನ ಆತ್ಮಹತ್ಯೆಗೆ ಕಾರಣಕರ್ತರು ಅಂತಾನೆ ಆರಂಭಗೊಳ್ಳುತ್ತೆ. ಯಥಾ ಪ್ರಕಾರ ಓದ್ತಾ ಹೋಗೋದಿಲ್ಲ, ಜಿಸ್ಟ್ ಹೇಳ್ತೀನಿ ನಿಮ್ಗೆ ಏನಾಯಿತು ಅಂತ. ವಾಲ್ಮೀಕಿ ಅಭಿವೃದ್ಧಿ ನಿಗಮ ನೂರಾರು ಕೋಟಿ ರೂಪಾಯಿ ಅನುದಾನ ಇರುತ್ತೆ.
ವಾಲ್ಮೀಕಿ ಅಭಿವೃದ್ಧಿ ನಿಗಮ ಬರೋದು ಬೆಂಗಳೂರಿನ ವಸಂತ ನಗರದಲ್ಲಿ, ಕೇಂದ್ರ ಕಚೇರಿ ಇರೋದು. ಅದರ ಅಷ್ಟೂ ವ್ಯವಹಾರಗಳು ವಸಂತ ನಗರದ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾದ ಬ್ರಾಂಚ್ನಲ್ಲಾಗತ್ತೆ. ಅಲ್ಲದರದ ಅಕೌಂಟ್ ಇದೆ, ದುಡ್ಡು ಅಲ್ಲಿಗೆ ಬರುತ್ತೆ, ಅಲ್ಲಿಂದಾನೇ ಚೆಕ್ ಕೊಡ್ತಾರೆ, ಅಷ್ಟು ವ್ಯವಹಾರ ಅಲ್ಲಿ ನಡೆಯೋದು. ಆ ಅಕೌಂಟ್ನಲ್ಲಿ ನೂರಾರು ಕೋಟಿ ರೂಪಾಯಿ ದುಡ್ಡಿತ್ತು. ಎಮ್ ಡಿ ಏನು ಮಾಡ್ತಾರೆ, ಇವರು chief superintendent account M D ಏನು ಮಾಡ್ತಾರೆ, ವಸಂತನಗರದ ಯೂನಿಯನ್ ಬ್ಯಾಂಕ್ನಲ್ಲಿ ನಮ್ಮ ಅಕೌಂಟ್ ಇದೆ, ಇನ್ನೊಂದು ಸಬ್ ಅಕೌಂಟ್ ಉಪಖಾತೆ, ಅದನ್ನು ಅದೇ ಯೂನಿಯನ್ ಬ್ಯಾಂಕಿನ ಎಮ್ ಜಿ ರೋಡ್ ಅಕೌಂಟ್ನಲ್ಲಿ ಓಪನ್ ಮಾಡಿ ಅಂತ ಹೇಳ್ತಾರೆ. ಎಮ್ ಜಿ ರೋಡ್ ಅಕೌಂಟ್ನಲ್ಲಿ ಓಪನ್ ಮಾಡಿ. ವಸಂತ ನಗರದಲ್ಲಿ ಇನ್ನೊಂದು ಪ್ಯಾರಲಲ್ ಅಕೌಂಟ್ ಮಾಡೋಕೆ ಹೋಗ್ತಾರೆ, ಅವ್ರು ಮಾಡೋದಿಲ್ಲ ಅಂತಾರೆ, ಎಮ್ ಜಿ ರೋಡ್ ಬ್ರಾಂಚಲ್ಲಿ ಮಾಡಿ ಅಂತಾರೆ. ಆವಾಗ ಚಂದ್ರಶೇಖರ್ ಯಾಕೆ ಏನು ಅಂತ ಕೇಳಿದ್ರೆ, ಈ ಡೆತ್ ನೋಟ್ ನೋಡಿದ್ರೆ ನಮ್ಗೆ ಅರ್ಥ ಆಗೋದೇನೆಂದರೆ, ಮಿನಿಸ್ಟ್ರ್ ಹೇಳಿದ್ದಾರೆ ಅಂದ್ರಂತೆ. ಮಿನಿಸ್ಟ್ರ್ ಹೇಳಿದ್ದಾರೆ ಮಾಡಿ, ಸರಿ ಅಂತ ಹೋಗಿ ಇವರೊಂದು ಅಕೌಂಟ್ ಮಾಡಿದ್ರು. ಅಕೌಂಟ್ ನಂಬರು ಕೊಡ್ತಾರೆ, five two zero one four one so and so ಬರ್ತದೆ ಅಕೌಂಟ್ ನಂಬರ್. ನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕು ಅಕೌಂಟ್ ಓಪನ್ ಆಗುತ್ತೆ, ಮಾರ್ಚ್ ನಾಲ್ಕನೇ ತಾರೀಕು. ಆ ಅಕೌಂಟ್ಗೆ ವಸಂತ ನಗರದ ಅಕೌಂಟಿಂದ ಮಾರ್ಚ್ ನಾಲ್ಕನೇ ತಾರೀಕು ಇಪ್ಪತ್ತೈದು ಕೋಟಿ ರೂಪಾಯಿ, ಮಾರ್ಚ್ ಆರನೇ ತಾರೀಕು ಮತ್ತೆ ಇಪ್ಪತ್ತೈದು ಕೋಟಿ, ಮಾರ್ಚ್ ಇಪ್ಪತ್ತೊಂದನೇ ತಾರೀಕು ನಲವತ್ನಾಲ್ಕು ಕೋಟಿ, ಹುಜೂರ್ ಖಜಾನೆಯಿಂದ ನಲವತ್ತ್ಮೂರು ಕೋಟಿ ಹದಿಮೂರು ನಲವತ್ತ್ಮೂರು ಕೋಟಿ ಮೂವತ್ತ್ಮೂರು ಲಕ್ಷ, ಇಪ್ಪತ್ತೊಂದು ಐದು ಎರಡು ಸಾವಿರದ ಇಪ್ಪತ್ನಾಲ್ಕು ಐವತ್ತಾರು ಕೋಟಿ ರೂಪಾಯಿ. ಹೀಗೆ ಒಟ್ಟು ನೂರ ಎಂಬತ್ತೇಳು ಕೋಟಿ ಮೂವತ್ತ್ಮೂರು ಲಕ್ಷ ರೂಪಾಯಿಗಳನ್ನು ಎಂ ಜಿ ರೋಡಿನ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡಲಾಗುತ್ತೆ. ಬೇರೆ ಬೇರೆ ಕಡೆಯಿಂದ ಟ್ರಾನ್ಸ್ಫರ್ ಆಗುತ್ತೆ ಅದು. ಆ ಅಕೌಂಟಿಗೆ ದುಡ್ಡು ಜಮಾ ಆಗುತ್ತೆ, ನೂರ ಎಂಬತ್ತೇಳು ಕೋಟಿ ಮೂವತ್ತ್ಮೂರು ಲಕ್ಷ. ಅಕೌಂಟ್ ಓಪನ್ ಆಗಿರುತ್ತೆ, ಆದರೆ ಅಕೌಂಟಿಗೆ ಚೆಕ್ ಬುಕ್ ಇರಬೇಕಲ್ಲ, ಒಂದು ಪಾಸ್ಬುಕ್ ಇರಬೇಕಲ್ಲ, ಅದನ್ನು ಚಂದ್ರಶೇಖರ್ ತಗೊಂಡಿರೋದಿಲ್ಲ ತಗೊಂಡಿರೋದಿಲ್ಲ ದುಡ್ಡು ಕೊಡೋದು ಇರಲಿಲ್ಲ. ಈಗ ಒಂದು ಚುನಾವಣಾ ನೀತಿ ಸಂಹಿತೆ ಇತ್ತು. ನೀತಿ ಸಂಹಿತೆಯ ಸಂದರ್ಭದಲ್ಲಿ ಯಾವ ಫಲಾನುಭವಿಗಳಿಗೂ ಏನನ್ನು ಕೊಡ ಹಂಗಿಲ್ಲ, ಚೆಕ್ ಇಶ್ಯೂ ಮಾಡಂಗಿಲ್ಲ ಅಂದಮೇಲೆ ಚೆಕ್ ಬುಕ್ ತಗೊಂಡೇನು ಮಾಡೋದು ಅನ್ನೋ ಥರ ಚಂದ್ರಶೇಖರ್ ಸುಮ್ಮನೆ ಇರ್ತಾರೆ, ದುಡ್ಡಿದೆಯಲ್ಲ ಅಲ್ಲೇ ಅಂತ. ಆದರೆ ಇವರಿಗೆ ಸಂಶಯ ಬರುವ ರೀತಿಯಲ್ಲಿ ಪದ್ಮನಾಭು ಯಾಕೋ ಎಲ್ಲ ಇರೋ ಬರೋ ದುಡ್ಡನ್ನೆಲ್ಲ ಅದೇ ಅಕೌಂಟಿಗೆ ಹಾಕಿಸ್ತಾ ಇರ್ತಾರೆ, ಮತ್ತೆ ಮತ್ತೆ ಹಾಕಿಸ್ತಾ ಇರ್ತಾರೆ. ನನಗೆ ಒಳಸಂಚು ಅರ್ಥ ಆಗಲಿಲ್ಲ ಅಂತ ಬರೀತಾರೆ ಇವರು, ನನಗೆ ಒಳಸಂಚು ಅರ್ಥ ಆಗಲಿಲ್ಲ ಅಂತ. ಆವಾಗ ಇಪ್ಪತ್ತೊಂದು ಐದು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಪದ್ಮನಾಭ್ ಚಂದ್ರಶೇಖರ್ನ ಕರೆದು ಐವತ್ತು ಕೋಟಿ ರೂಪಾಯಿದು ಚೆಕ್ ಬರ್ಕೊಂಬನ್ನಿ, ಬಟ್ ಯಾರಿಗೂ ಹೇಳಬೇಡಿ ಅಂದ್ರಂತೆ. ಐವತ್ತು ಕೋಟಿ ರೂಪಾಯಿದು ಚೆಕ್ ಬರ್ಕೊಂಬನ್ನಿ, ಯಾರಿಗೂ ಹೇಳಬೇಡಿ, ಕಾನ್ಫಿಡೆನ್ಷಿಯಲ್ ಆಗಿ ಬರ್ಕೊಂಡು ಬನ್ನಿ ಅಂದ್ರಂತೆ.
ಆವಾಗ ಚಂದ್ರಶೇಖರ್ ಹೇಳ್ತಾರೆ, ಅರೆ ನಾವು ಚೆಕ್ ಬುಕ್ಕೇ ತಗೊಂಡಿಲ್ಲ ಅಂತ, ನಾವು ಚೆಕ್ ಬುಕ್ಕೇ ತಗೊಂಡಿಲ್ಲ. ಸರಿ, ಹಂಗಿದ್ರೆ ಆರ್ ಟಿ ಜಿ ಎಸ್ ಮಾಡಿಬಿಡಿ ಅಂತಾರಂತೆ. ಆರ್ ಟಿ ಜಿ ಎಸ್ ಮಾಡಿ. ಚಂದ್ರಶೇಖರು ಚೆಕ್ ಬುಕ್ ತಗೊಳ್ಳೋಣ ಅಂತ ಬ್ಯಾಂಕ್ ಬ್ರಾಂಚಿಗೆ ಹೋಗ್ತಾರೆ. ಎಮ್ ಡಿಯಿಂದ ಲೆಟರ್ ಬರಬೇಕು ಅಂತಾರೆ ಅವರು. ಎಮ್ ಡಿಯಿಂದ ಲೆಟರ್ ಬರಬೇಕು. ಸಂಶಯ ಬರುತ್ತೆ ಇವ್ರಿಗೆ, ಸಮಥಿಂಗ್ is fishy. ಮಾರನೇ ದಿವಸ ಮತ್ತೆ ಹೋಗ್ತಾರೆ. ಮಾರನೇ ದಿವಸ ಹೋದಾಗ ಐವತ್ತು ಕೋಟಿ ರೂಪಾಯಿ ಅನುದಾನ ಡ್ರಾ ಆಗಿದೆ ಅಂತ ಹೇಳ್ತಾರೆ. ನೂರ ಎಂಬತ್ತೇಳು ಕೋಟಿ ರೂಪಾಯಿ ಜಮಾ ಆಗಿತ್ತು, ಅದರಲ್ಲಿ ಐವತ್ತು ಕೋಟಿ ಡ್ರಾ ಆಗಿಬಿಟ್ಟಿದೆ, ಐವತ್ತು ಕೋಟಿ ಇಲ್ಲ ದುಡ್ಡು. ಅರೆ, ನಾನು ಚೆಕ್ ಬುಕ್ಕಿಗೆ ಸೈನೇ ಹಾಕಿಲ್ವಲ್ಲ ಅಂತಾರೆ. ಚೆಕ್ ಬುಕ್ ನಾನು ತಗೊಂಡೇ ಇಲ್ವಲ್ಲ ಅಂದರೆ, ಇಲ್ಲ ತಗೊಂಡಿದ್ದಾರೆ ಅವರು, ನಾನು ಸೈನ್ ಹಾಕಿಲ್ಲ, ನಿಮ್ಮ ಸಹಿಯ ಅವಶ್ಯಕತೆಯೇ ಇಲ್ಲ ಅಂತಾರೆ. ನಿಮ್ಮ ಸೈನ್ ಬೇಕಾಗೇ ಇಲ್ಲ, ಎಮ್ ಡಿ ಮತ್ತು ಅಕೌಂಟ್ ಆಫೀಸರ್ರ ಜಾಯಿಂಟ್ ಸಿಗ್ನೇಚರ್ ಮೇಲೆ ಐವತ್ತು ಕೋಟಿ ರೂಪಾಯಿ ಟ್ರಾನ್ಸ್ಫರ್ ಆಗಿದೆ ಅಂದ್ಬಿಡ್ತಾರೆ. ಅಲ್ಲಿ ಇವರಿಗೆ ಪುಕ ಪುಕ ಶುರುವಾಯಿತು. ಬಂತಿದೆ ನನ್ನ ತಲೆಗೆ. ನೇರವಾಗಿ ಎಮ್ ಡಿ ಹತ್ರ ಬರ್ತಾರೆ, ಏನಾಯಿತು ಏನಾಯಿತು ಅಂತ. ಎಮ್ ಡಿ ಈ ಒಟ್ಟಾರೆ ಕಾಂಟೆಕ್ಸ್ಟನ್ನು ನೋಡಿದ್ರೆ ಮಂತ್ರಿಗಳ ಕಡೆ ಅವ್ರ ಜೊತೆಗೆ ಮಾತಾಡ್ದಂಗೆ ನಾಗರಾಜ್ ಅಂತ ಒಬ್ರಿಗೆ ಫೋನ್ ಮಾಡಿದ್ರಂತೆ, ಇವ್ರನ್ನ ಎದುರಿಗೆ ನಿಲ್ಲಿಸ್ಕೊಂಡು ನಾಗರಾಜ್ ಅಂತ. ಚಂದ್ರಶೇಖರ್ಗೆ ಆ ಸಂಭಾಷಣೆಯನ್ನು ಕೇಳ್ತಾ ಇದ್ರೆ ಮಿನಿಸ್ಟರ್ ಕಡೆಯವ್ರು ಯಾರೋ ಅಂತ ಅನಿಸಿದೆ. ನಾಗರಾಜ್ ಅವರೇ, ಏನು ಚಂದ್ರಶೇಖರ್ ಹಿಂಗೆ ಮಾಡ್ತಿದ್ದಾರೆ, ಐವತ್ತು ಕೋಟಿ ರೂಪಾಯಿ ಹೋಗ್ಬಿಟ್ಟಿದೆ ಅಂತಿದ್ದಾರೆ, ಏನು ಮಾಡೋದಿದ್ನ ಅಂತ ಕೇಳ್ತಾರೆ. ಆ ಕಡೆಯಿಂದ ನಾಗರಾಜ್ ಹೇಳಿದ್ರಂತೆ, ಇವ್ರಿಗೆ ಕೇಳಿಸ್ತಾ ಇತ್ತಂತೆ, ಸ್ವಲ್ಪ ದಿವಸ ಸುಮ್ಮನೆ ಇರಕ್ಕೆ ಹೇಳ್ರಿ ಅವ್ರಿಗೆ, ಏನಾಗೋದಿಲ್ಲ, ವಾಪಸ್ ದುಡ್ಡು ಬರುತ್ತೆ ಅಕೌಂಟ್ಗೆ ಅಂದಿದ್ದಾರೆ. ದುಡ್ಡು ಬರುತ್ತೆ ವಾಪಸ್ಗೆ, ವಾಪಸ್ಸು ಏನಾಗೋದಿಲ್ಲ ಅಂತ. ಇವರಿಗೆ ನಂಬಿಕೆ ಬಂದಿಲ್ಲ. ಐವತ್ತು ಕೋಟಿ ರೂಪಾಯಿ ದುಡ್ಡಲ್ಲಿ ಸಣ್ಣ ಅಮೌಂಟ್ ಅದು. ನೇರವಾಗಿ ಅಧ್ಯಕ್ಷರ ಹತ್ರ ಹೋಗಿದ್ದಾರೆ. ರಾಯಚೂರು ಗ್ರಾಮೀಣ ಶಾಸಕ ದದ್ದಲ್ ಅವರು, ಅವ್ರ ಹತ್ರ ಹೋಗಿದ್ದಾರೆ. ಸಾಹೇಬ್ರೇ ಹಿಂಗಾಗ್ಬಿಟ್ಟಿದೆ, ಏನೋ ನನ್ನ ತಲೆಗೆ ತರ್ತಾರೆ. ಅವ್ರು ಹೇಳಿದ್ರಂತೆ, ಎರಡು ದಿವಸ ವೇಟ್ ಮಾಡೋಣ, ಇಪ್ಪತ್ನಾಲ್ಕನೇ ತಾರೀಕಿನ ನಂತರ ಕಂಪ್ಲೇಂಟ್ ಕೊಡೋಣ, ಇಪ್ಪತ್ನಾಲ್ಕರ ನಂತರ ಕಂಪ್ಲೇಂಟ್ ಕೊಡೋಣ ಅಂದ್ರಂತೆ. ಇವರಿಗೆ ಟೆನ್ಷನ್ ಆಗಿದೆ, ನನಗೆ ಬರುತ್ತಿದ್ದು ಅಂತ. ಅಷ್ಟರಲ್ಲಿ ರಜೆ, ಲಾಂಗ್ ವೀಕೆಂಡ್ ಬಂದಿದೆ. ಬಂದಿದ್ದಾರೆ ಶಿವಮೊಗ್ಗದ ಊರಿಗೆ. ಅಲ್ಲಿ ವಿವರವಾಗಿ ಆರು ಪುಟಗಳ ಡೆತ್ ನೋಟನ್ನು ಬರೆದಿಟ್ಟು, ವಿನೋಬ ನಗರ, ಶಿವಮೊಗ್ಗ ವಿನೋಬ ನಗರದಲ್ಲಿ ಮನೆ, ಡಿಟೇಲ್ ಆದ ಡೆತ್ ನೋಟನ್ನು, ಇದು ಭಾನುವಾರ ಬೆಳಗ್ಗೆ ಆಗಿದ್ದು, ಡೆತ್ ನೋಟ್ ಬರೆದಿಟ್ಟು ನೇಣು ಹಾಕ್ಕೊಂಡ್ರು.
ಕೊನೆಗೆ ಬರೀತಾರೆ ಅವರು, ನಾನು ಈವರೆಗೆ ನಿಗಮಕ್ಕೆ ಯಾವುದೇ ಮೋಸ ವಂಚನೆ ಮಾಡಿರುವುದಿಲ್ಲ. ಈ ಹಗರಣಕ್ಕೆ ನಾನು ಕಾರಣನಲ್ಲ. ನನ್ನ ಪಾತ್ರ ಇದರಲ್ಲಿ ಇಲ್ಲ. ಎಲ್ಲರೂ ನನ್ನನ್ನು ಕ್ಷಮಿಸಲು ಈ ಮೂಲಕ ಕೋರುತ್ತಾ ನನ್ನ ಜೀವನವನ್ನು ಮುಗಿಸಿಕೊಳ್ಳುತ್ತಿದ್ದೇನೆ. ನನ್ನನ್ನು ಸಹಿಸಿಕೊಂಡ ಹಾಗೂ ನನಗೆ ಈವರೆಗೆ ಸಹಕರಿಸಿದ ಎಲ್ಲ ಸಹೃದಯಗಳಿಗೆ ವಂದನೆಗಳು. ನಾನು ಹೇಡಿಯಲ್ಲ, ಆದರೆ ಅವಮಾನ ಸಹಿಸಲಾರೆ. ನನಗೆ ಬೇರೆ ದಾರಿ ತೋಚಿಲ್ಲ, ಎಲ್ಲರೂ ಕ್ಷಮಿಸಿ ಅಂತ ಸೈನ್ ಹಾಕಿ ಆತ್ಮಹತ್ಯೆ ಮಾಡಿಕೊಂಡರು. ಅದರಲ್ಲಿ ಸಚಿವರ ಮೌಖಿಕ ಆದೇಶದ ಮೇರೆಗೆ ಅಂತ ಒಂದು ಮಾತು ಬರುತ್ತೆ. ಇಂಥ ಆರೋಪಗಳು ಬಂದಾಗ ಸಚಿವರ ತಲೆಗಡ್ದಂಡಗಳಾಗಿರೋದು ನಾವು ನೋಡಿದ್ದೀವಿ. ಹಿಂದೆ ಬೊಮ್ಮಾಯಿ ಅವರು ಮುಖ್ಯಮಂತ್ರಿಯಾಗಿದ್ದರು, ಈಶ್ವರಪ್ಪನವರು ಸಚಿವರಾಗಿದ್ದರು. ಅಲ್ಲಿ ಬೆಳಗಾವಿಯ ಯಾರೋ ಸಂಜೀವ್ ಪಾಟೀಲ್ ಅಂತ ಅನ್ಸುತ್ತೆ, if I am not wrong, contractor. ನಾನು ಕಮಿಷನ್ ಕೊಟ್ಟಿದ್ದೀನಿ, ಅನುದಾನ ಬಿಡುಗಡೆ ಆಗ್ತಿಲ್ಲ ನನಗೆ ಅಂತ ಸಂತೋಷ್ ಪಾಟೀಲ್ ಕಮಿಷನ್ ಕೊಟ್ಟಿದ್ದೀನಿ, ಅನುದಾನ ಬಿಡುಗಡೆ ಆಗ್ತಿಲ್ಲ ಅಂತ ಬರೆದು ಆತ್ಮಹತ್ಯೆ ಮಾಡಿಕೊಂಡ. ಈಶ್ವರಪ್ಪನವರು ರಾಜೀನಾಮೆ ಕೊಟ್ಟರು. ಈ ಹಿಂದಿನ ಅವಧಿಯಲ್ಲಿ ಮೊದಲನೇ ಸಲ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಾಗ ಗಣಪತಿ ಅಂತ ಡಿ ವೈ ಎಸ್ ಪಿ ಕೊಡಗಿನಲ್ಲಿ ವಿಡಿಯೋ ಸ್ಟೇಟ್ಮೆಂಟ್ ರೆಕಾರ್ಡ್ ಮಾಡಿಟ್ಟು ನನ್ನ ಸಾವಿಗೆ ಹೋಮ್ ಮಿನಿಸ್ಟರ್ ಜಾರ್ಜ್ ಕಾರಣ ಅಂತ ಹೇಳಿ ಗುಂಡು ಹೊಡ್ಕೊಂಡು ಆತ್ಮಹತ್ಯೆ ಮಾಡಿಕೊಂಡ್ರು. ರಾಜೀನಾಮೆ ಕೊಡಬೇಕಾಗಿ ಬಂತು. ಆತ್ಮಹತ್ಯೆ ಕಾ ಅಂದರೆ ಆತ್ಮಹತ್ಯೆಯಲ್ಲಿ ಸಚಿವರ ಹೆಸರುಗಳ ಮೆನ್ಷನ್ ಆಗಿದ್ದಕ್ಕೆ, ಸಚಿವರ ಪ್ರಸ್ತಾಪ ಆಗಿದ್ದಕ್ಕೆ ರಾಜೀನಾಮೆ ಕೊಟ್ಟರು. ಉದಾಹರಣೆಗಳನ್ನು ನಾನು ಹೇಳ್ತಾ ಇದ್ದೀನಿ ನಿಮಗೆ. ಈಗ ನಾಗೇಂದ್ರರ ಹೆಸರು ಬಂದಿದೆ. ನಾಗೇಂದ್ರ ನನಗೂ ಇದಕ್ಕೂ ಸಂಬಂಧನೇ ಇಲ್ಲ ಅಂತಾರೆ. ಸಂಬಂಧನೇ ಇಲ್ಲ ನನಗೂ ಇದಕ್ಕೂ. ಬಳ್ಳಾರಿ ಗ್ರಾಮೀಣ ವಿಧಾನಸಭಾ ಕ್ಷೇತ್ರದ ಶಾಸಕರು, ನಮ್ಮ ಮಾನ್ಯ ಸಚಿವರು, ಅವರ ಇಲಾಖೆಯ ಅಡಿಯಲ್ಲಿ ವಾಲ್ಮೀಕಿ ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿ ನಿಗಮ ಬರುತ್ತೆ, ಅವರ ಇಲಾಖೆ ಅಡಿ. ಸಿ, ಇದನ್ನ ಎಲ್ಲ ನೋಡಿದವ್ರಿಗೆ ಏನು ಅನ್ನಿಸ್ತಾ ಇದೆ, ಏನು ಆಗಿರಬಹುದು ಅಂತ. ಈಗ ಲೋಕಸಭಾ ಎಲೆಕ್ಷನ್ ನಡೀತಾ ಇದೆ, ನಾಲ್ಕನೇ ತಾರೀಕು ರಿಸಲ್ಟ್ ಬರುತ್ತೆ. ನೀತಿ ಸಂಹಿತೆ, ಯಾವುದೇ ಫಲಾನುಭವಿಗಳಿಗೆ ಏನೂ ಬಿಡುಗಡೆ ಮಾಡೋ ಹಾಗಿಲ್ಲ. ಅದರ ಬೆನ್ನಿಗೆ ಎಮ್ ಎಲ್ ಸಿ ಎಲೆಕ್ಷನ್ ಬರುತ್ತೆ. ಪದವೀಧರರ ಲೋಕ ವಿಧ ವಿಧಾನ ವಿಧಾನ ಪರಿಷತ್ತಿಗೆ ಪದವೀಧರರ ಕ್ಷೇತ್ರ ಮತ್ತು ಶಿಕ್ಷಕರ ಕ್ಷೇತ್ರದ ವಿಧ ಚುನಾವಣೆ ಬರುತ್ತೆ. ಮತ್ತೆ ನೀತಿ ಸಂಹಿತೆ ಹದಿಮೂರನೇ ತಾರೀಖಿನ ತನಕ ನೀತಿ ಸಂಹಿತೆ. ಅಲ್ಲಿಗೆ ಹದಿನಾಲ್ಕನೇ ತಾರೀಖಿನ ತನಕ ಅಕೌಂಟ್ನಲ್ಲಿರೋ ದುಡ್ಡಿಗೆ ಅವಶ್ಯಕತೆ ಇಲ್ಲ ಅದರದ್ದು. ಅದನ್ನು ಬಳಸಿದರೆ ಉಲ್ಟಾ ಹೊಡೆಯುತ್ತೆ ಚುನಾವಣಾ ನೀತಿ ಸಂಹಿತೆ. ಅಷ್ಟರಲ್ಲಿ ಈ ದುಡ್ಡನ್ನು ಇನ್ನೆಲ್ಲೋ ವಿನಿಯೋಗಿಸಿ ಆಮೇಲೆ ವಾಪಸ್ ತಂದ್ರಾಯ್ತು ಅನ್ನೋ ಲೆಕ್ಕಾಚಾರ ಏನಾದ್ರು ನಡೀತಾ ಮೇಲ್ನೋಟಕ್ಕೆ ಹಂಗೆ ಅನ್ನಿಸ್ತಾ ಇದೆ. ಕೆಲವರು ಹೇಳೋದು ಚುನಾವಣೆಗೂ ಬಳಕೆ ಆಗಿದ್ರು ಆಶ್ಚರ್ಯ ಪಡಬೇಡಿ, ಈ ದುಡ್ಡು ಕರೆಕ್ಟಾಗಿ ನೋಡಿ ಅದು ಯಾವ್ಯಾವ ಡೇಟಿಗೆ ಎಲ್ಲೆಲ್ಲಿ ಹೊರಗೆ ಹೋಗಿದೆ ಅಂತಲೂ ಹೇಳ್ತಾರೆ. ಈಗ ಯಾವಾಗ ಚಂದ್ರಶೇಖರ್ ಎಲ್ಲಿ ದುಡ್ಡು ಹೋಯ್ತು, ಬರಬೇಕು ಬರಬೇಕು ಇದು ಅಂತ ಹೇಳ್ತಾರೆ, ಕೇಳಕ್ಕೆ ಶುರು ಮಾಡಿದ್ರಲ್ಲ, ಐವತ್ತು ಕೋಟಿ ರೂಪಾಯಿ ಎಲ್ಲೋಯ್ತು ಅಂತ. ಬ್ಯಾಂಕ್ನವ್ರು ಫೋನ್ ಮಾಡ್ತಾರಂತ, ಐದು ಕೋಟಿ ರೂಪಾಯಿ ಬಂತ್ರಿ ವಾಪಸ್ಸು ಅಂದ್ರಂತೆ. ವಾಪಸ್ ಐದು ಕೋಟಿ ರೂಪಾಯಿ ಬಂತ್ರಿ ಅಂತ. ಇವ್ರು ಬ್ಯಾಲೆನ್ಸ್ ಚೆಕ್ ಮಾಡ್ತಾ ಇದ್ದಾರೆ, ಬ್ಯಾಲೆನ್ಸ್ ಅಪ್ಡೇಟ್ ಆಗ್ತಾ ಇಲ್ಲ. ಆ ಐದು ಕೋಟಿ ರೂಪಾಯಿ ಬಂದಿದ್ದು ಇದರಲ್ಲಿ ಬ್ಯಾಂಕಿನವರ ಬ್ಯಾಂಕ್ನವರು ನಿಗಮದವರು ಇಬ್ಬರು ಸೇರ್ಕೊಂಡು ಮಾಡಿರುವಂಥ ಹಗರಣ ಇದು. ಇಲ್ಲದೆ ಹೋದ್ರೆ ಆಗೋದಿಲ್ಲ ಇದು. ಈಗ ಐವತ್ತು ಕೋಟಿ ರೂಪಾಯಿ ನಿಗಮದಿಂದ ಚೆಕ್ ಕೊಟ್ಟಿದ್ರಪ್ಪ, ಆಯಿತು, ಡ್ರಾ ಆಯಿತು. ಐದು ಕೋಟಿ ರೂಪಾಯಿ ವಾಪಸ್ ಬಂತು ಅಂತ ಚಂದ್ರಶೇಖರ್ಗೆ ಬ್ಯಾಂಕ್ನವ್ರು ಫೋನ್ ಮಾಡಿ ಹೇಳ್ತಾರಂದ್ರೆ ಏನರ್ಥ? ಅದು ಬರದೇ ಇದ್ದಾಗ. ಈಗ ಯಾರೋ ಹೇಳ್ತಾ ಇದ್ರು, ಇಲ್ಲ ಇನ್ನೂ ಇಪ್ಪತ್ತೆರಡು ಕೋಟಿ ಬಂತಂತೆ ಅಕೌಂಟಿಗೆ, ವಾಪಸ್ ಬಂತಂತೆ ಅಂತ. ಬರುತ್ತಾ ದುಡ್ಡು? ನಾಗೇಂದ್ರರ ಚಿಂತೆ ಅದು, ದುಡ್ಡು ಹೋಗಿರೋ ದುಡ್ಡು ಬರಬೇಕು ಅಂತ. ಹೋಗಿರೋ ದುಡ್ಡು ಬರುತ್ತ್ರಿ, ಇಷ್ಟು ದೊಡ್ಡ ಕೇಸ್ ಆದ್ಮೇಲೆ ದುಡ್ಡು ಬರದೇ ಏನು? ತಗೊಂಡಿರೋನೇನು ತಗೊಂಡಿರೋನು ಅಪ್ಪನೂ ತಂದು ಕೊಡ್ತಾನೆ. ಹೋಗಿರೋ ಪ್ರಾಣ ಪ್ರಾಣ ಅದನ್ನು ಕೇಳಬೇಕಾಗಿದೆ ಪ್ರಶ್ನೆ. ಒಬ್ಬ ಅಧಿಕಾರಿಯ ಪ್ರಾಣ ಹೋಗ್ಬಿಡ್ತಲ್ಲ ಅಂತ. ಯಾವನೋ ಏ ಏನೋ ಆಯೇ ತೆಗಿರ ಐವತ್ತು ಕೋಟಿ ರೂಪಾಯಿ ಆಮೇಲೆ ನೋಡೋಣಂತೆ ಏನಾಗಿದೆ ಅಂತ ಅನ್ನುವ ಧಾರ್ಷ್ಟ್ಯಕ್ಕೆ ಚಂದ್ರಶೇಖರ್ ಅನ್ನುವ ಒಬ್ಬ ಅಧಿಕಾರಿ ನೇಣ ಕಂಡು ಸತ್ತೋದ್ರು. ಬರುತ್ತೆ ಐವತ್ತು ಕೋಟಿ ಗೊತ್ತು ನಮಗದು. ಚಂದ್ರಶೇಖರ್ ಸತ್ತಿರದೆ ಹೋಗಿದ್ರೆ ಬರ್ತಿತ್ತೋ ಇಲ್ಲೋ ಗೊತ್ತಿಲ್ಲ, ಈಗ ಬರುತ್ತಾ ದುಡ್ಡು? ಸಿ ಐ ಡಿ ಇನ್ವೆಸ್ಟಿಗೇಷನ್ ಆಗ್ತಾ ಇದೆ. ಹೆಚ್ಚು ಕಡಿಮೆ ಆದರೆ ಸಿ ಬಿ ಐಗೆ ಹೋಗುತ್ತೋ ಇ ಡಿಗೆ ಹೋಗುತ್ತೋ, ನೂರಾರು ಕೋಟಿಯ ಹಗರಣ ಇದೆ. ಶಿಶಿರ್ ಮಾತಾಡಿದ್ದಾರೆ, ಚಂದ್ರಶೇಖರ್ ಮಗ, ಕವಿತಾ ಚಂದ್ರಶೇಖರ್ ಪತ್ನಿ. ಕೇಳಿಸ್ಕೊಳ್ಳಿ ಒಮ್ಮೆ.
ಇಲ್ಲ ಸರ್, ನಮ್ಮ ತಂದೆ ಏನೂ ತಪ್ಪಿಲ್ಲ, ಅವರೇನೂ ಮಾಡಿಲ್ಲ ಸರ್. ಅವ್ರು ಕ್ಲಿಯರಾಗಿ ಡೆತ್ ನೋಟಲ್ಲಿ ಎಲ್ಲ ಬರೆದಿಟ್ಟಿದ್ದಾರೆ ಸರ್. ಅವತ್ತಿಂದನೂ ಏನೂ ತೊಗೊಂಡಿಲ್ಲ ಸರ್. ಹಳೆ ಆಫೀಸಲ್ಲೂ ಏನೂ ತೊಗೊಂಡಿಲ್ಲ, ಈಗ ಹೊಸ ಆಫೀಸಲ್ಲೂ ಅವ್ರು ಏನೂ ತೊಗೊಂಡಿಲ್ಲ ಸರ್. ಆ ಹಳೆ ಆಫೀಸಲ್ಲಿ ಹೆಂಗೆ ಕ್ಲೀನ್ ಹ್ಯಾಂಡ್ ಇದ್ದರು ಹಂಗೆ ಹೊಸ ಆಫೀಸಲ್ಲೂ ಹಂಗೆ ಇದ್ದಾರೆ ಸರ್ ಅವರು. ಇದೆ ಬ್ಯಾಂಕ್ ಅಧಿಕಾರಿ ಹೆಡ್ ಇದ್ದಾರೆ, ಅವರು ಸ್ವಲ್ಪ ಅವರು ತೆಗ್ದಿದ್ದಾರೆ. ಇನ್ನು ಎರಡು ಆಫೀಸರ್ಸ್ ಇಬ್ಬರು ಹೆಸ್ರು ಬರ್ದಿದ್ದಾರಪ್ಪ, ಅವರು ಆಫ್ ತೆಗ್ದಿದ್ದಾರೆ. ಸುಮ್ಮನೆ ನಮ್ಮಪ್ಪ ಏನೂ ತಪ್ಪು ಮಾಡಿಲ್ಲ, ಅವ್ರ ಮೇಲೆ ಸುಮ್ಮನೆ ಆರೋಪ ಸರ್. ನಮಗೆ ನ್ಯಾಯ ಸಿಗ್ಬೇಕು ಸರ್. ತಪ್ಪು ಮಾಡಿ.
ಇದೆ ಎರಡು ಮಕ್ಕಳನ್ನ ಇಟ್ಕೊಂಡು ಅದಿ ಒಂದು ಅಧಿಕಾರಿ ಸಾವಾದರೆ ಎಷ್ಟು ತೊಂದರೆ ಆಗುತ್ತೆ ಸರ್. ನಾವು ಇವಾಗ ಎರಡು ಮಕ್ಕಳ ಜೀವನ ನೋಡಬೇಕು ನಾನು. ನನಗೆ ನನಗಿಂತ ನಮ್ಮ ಮನೆಯವ್ರ ಸಾವಿಗೆ ನನಗೆ ನ್ಯಾಯ ಬೇಕು. ಅವ್ರ ಮೇಲೆ ಯಾವುದೇ ತಪ್ಪಿಲ್ಲ, ಅವರು ಅಧಿಕಾರಿಯಾಗಿರೋದ್ರಿಂದ ಏನೂ ತಪ್ಪಿಲ್ಲ ಅನ್ನೋದು ನಮಗೆ ಒಳ್ಳೆ ನೀತಿ ಬೇಕಷ್ಟೆ. ಡೆತ್ ನೋಟಲ್ಲಿ ಕ್ಲಿಯರಾಗಿ ಬರ್ದಿದ್ದಾರೆ, ಇಷ್ಟಿಷ್ಟು ಅಕೌಂಟ್ ನಂಬರಿಂದ ಹಿಡಿದು ಪ್ರತಿಯೊಂದು ಬರೆದಿದ್ದಾರೆ. ನಮ್ಗೆ ಅವ್ರಿಗೆ ನ್ಯಾಯ ಆಗಬೇಕು, ಅವ್ರ ಮೇಲೆ ತಪ್ಪು ನಾವು ಹೊರ್ಸೋಕೆ ರೆಡಿ ಇಲ್ಲ. ಯಾಕಂದರೆ ತುಂಬ ನಿಯತ್ತಿನ ಇರೋರು, ಅವ್ರ ಜೀವನೇ ಹೋಗಿದೆ, ಆ ಸಾವಿಗೆ ನಮಗೆ ನ್ಯಾಯ ಬೇಕಷ್ಟೆ. ನಂಗೆ ಅದ್ರ ವಿಚಾರ ಏನೂ ಗೊತ್ತಿಲ್ಲ ಸರ್. ನನಗೆ ಈಗ ಡೆತ್ ನೋಟಲ್ಲಿ ಬರ್ದಿರೋ ವಿಷಯನೇ ನಮಗೆ ಗೊತ್ತಿರೋದು. ತುಂಬ ಒಳ್ಳೆ ಮನುಷ್ಯ ಅವರು. ಇಷ್ಟು ಅಷ್ಟು ಬಿಟ್ಟರೆ ನನ್ನ ಗಂಡನ ಸಾವಿಗೆ ನನಗೆ ನ್ಯಾಯ ಬೇಕು. ಜಿಲ್ಲಾ ಅಂಗವಿಕಲರ ಕಲ್ಯಾಣ ಇಲಾಖೆ ಕಂಪ್ಯೂಟರ್ ಆಪ್ರೇಟ್ರಾಗಿ ಡೈಲಿ ವೇಜಸಲ್ಲಿ ಕೆಲಸ ಮಾಡ್ತೀನಿ. ಒಂದು ಅಧಿಕಾರಿ ಹೆಂಡ್ತಿಯಾಗಿ ನಾನು ಕೆಲಸ ಮಾಡ್ತೀನಿ ಅಂದರೆ ನಮ್ಮನೆ ಪರಿಸ್ಥಿತಿ ಯಾವ ಥರ ಇದ್ದಿರ್ಬೋದು ಸರ್, ಎರಡು ಮಕ್ಕಳನ್ನ ಇಟ್ಕೊಂಡು ನಾನು.
ಆ ಡೆತ್ ನೋಟು, ನಡೆದಿರುವ ಘಟನೆ, ಆ ಹೆಣ್ಮಗಳಾಡ್ತಾ ಇರುವ ಮಾತುಗಳನ್ನು ಕೇಳಿದರೆ ಚಂದ್ರಶೇಖರ್ ಒಬ್ಬ ಪ್ರಾಮಾಣಿಕ ಅಧಿಕಾರಿ ಅನ್ನೋದರಲ್ಲಿ ಎರಡನೇ ಮಾತಿಲ್ಲ. ಇಲ್ಲದೆ ಹೋಗಿದ್ರೆ ಐವತ್ತು ಕೋಟಿನ ಐವತ್ತು ಕೋಟಿ ವಾಪಸ್ ಬರ್ದಿದ್ರೆ ಎಲ್ಲರೂ ಅನುಭವಿಸಿದ್ ನಾನು ಅನುಭವಿಸ್ತೀನಿ. ಸದ್ಯಕ್ಕೆ ಐವತ್ತು ಕೋಟಿ ರೂಪಾಯಿಗಳ ಇನ್ನೊಂದು ಅಕೌಂಟನ್ನು ಓಪನ್ ಮಾಡಿಸಿ ಡ್ರಾ ಮಾಡುವುದಕ್ಕೆ ಅವಕಾಶ ಕೊಟ್ಟಿದ್ದಕ್ಕಾಗಿ ಎಮ್ ಡಿ ಏನು ಲಾಭ ಮಾಡ್ಕೊಂಡಿದಾರಲ್ಲ ಅದರಲ್ಲಿ ನನ್ನ ಪಾಲು ಬರಲಿ ಎಂದಿರೋರು. ಯಾಕೆ ನೀವು ಒಬ್ಬರೇ ತಿಂತೀರಾ, ನನಗೇನಿಲ್ವಾ ಅಂತ ಕೇಳಿರೋರು ಚಂದ್ರಶೇಖರ್. ಆಗಿದ್ದೆಲ್ರಿಗೂ ಆಗತ್ತೆ ಅಂತ. ಹಾಂ, ಭಯಗೊಂಡು ಬಿಟ್ರು ಅವರು, ಭಯಗೊಂಡು ಬಿಟ್ರು. ನಾಗೇಂದ್ರ ಅವ್ರು ಹೇಳ್ತಾರೆ ಸಂಬಂಧನೇ ಇಲ್ಲ ನನಗೂ ಇದಕ್ಕೂ ಅಂತ. ಎಮ್ ಡಿ ತಪ್ಪು ಮಾಡಿದ್ರೆ ಎಮ್ ಡಿಗೆ ಶಿಕ್ಷೆ ಆಗಲಿ, ನಾನ್ಯಾಕೆ ಸೂಪರಿಂಟೆಂಡೆಂಟಿಗೆ ಮಾತಾಡಲಿ, ಲೆಕ್ಕಾಧಿಕಾರಿಗಳಿಗೆ ನಾನು ಯಾಕೆ ಮಾತಾಡಲಿ? ನಾಗೇಂದ್ರ ಹೇಳೋದಿದು ಕೇಳಿಸ್ಕೊಳ್ಳಿ ಅಮ್ಮ.
ನಿನ್ನೆ ನಡೆದಂಥ ಘಟನೆಯಲ್ಲಿ ನಮ್ಮ ನಿಗಮದ ಒಬ್ಬ ಅಧಿಕಾರಿ, ಲೆಕ್ಕಾಧಿಕಾರಿ ಇವತ್ತು ನೇಣಿಗೆ ಶರಣಾಗಿ ಇವತ್ತೇನು ಇಲಾಖೆಯಲ್ಲಿ ಹಣ ದುರುಪಯೋಗ ಇದೆ ಅಂಥೇಳಿ ಇವತ್ತು ಮಾಧ್ಯಮದಲ್ಲಿ ಬಂದಾಗ ಯಾರ್ಯಾರು ಅಂತೇಳಿ ಈಗಾಗಲೇ ಕೂಡ ಪರಿಶೀಲನೆ ಮಾಡಲಿಕ್ಕೆ ಈಗಾಗಲೇ ಕೂಡ ರಾಜ್ಯ ಸರ್ಕಾರ ಸಿ ಐ ಡಿ ತನಿಖೆಗೆ ಆಗಿದೆ. ವಿಚಾರದಲ್ಲಿ ಇವತ್ತೇನು ಚಂದ್ರಶೇಖರ್ ಅವರು ಇವತ್ತು ತೀರ್ಕೊಂಡಿದ್ದಾರೆ, ಅದರಲ್ಲಿ ಇವತ್ತು ಈಗಾಗಲೇ ಕೂಡ ನಮ್ಮ ಅಧಿಕಾರಿಗಳ ಬಗ್ಗೆ ಕೂಡ ಅದರಲ್ಲಿ ಉಲ್ಲೇಖ ಮಾಡಿದ್ದಾರೆ. ಅವ್ರ ಮೇಲೆ ಮೂರು ಜನಗಳ ಮೇಲೆ ಎಫ್ ಐ ಆರ್ ಆಗಿದೆ. ಅದು ತಮ್ಮ ಗಮನಕ್ಕೆ ಬಾರ್ದೇ ಇವತ್ತು ಏನು ಎಮ್ ಡಿ ಅವರು ಕೂಡ ಗಮನಕ್ಕೆ ಬಾರ್ದೇ ಇವತ್ತು ಆ ಹಣವನ್ನು ಯೂನಿಯನ್ ಬ್ಯಾಂಕ್ ಇಂದ ಇನ್ನೊಂದು ಬ್ಯಾಂಕಿಗೆ ವರ್ಗಾಯಿಸಿ ಬ್ಯಾಂಕಿನ ಅಧಿಕಾರಿಗಳು ಮಾಡಿದ್ದಾರೆ ಅಂಥೇಳಿ ಇವತ್ತು ನಮ್ಮ ಎಮ್ ಡಿ ಅವರು ಒಂದು ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ. ನಾನು ಒಬ್ಬ ಒಬ್ಬ ಲೆಕ್ಕಾಧಿಕಾರಿ ಹತ್ರ ಯಾವತ್ತೂ ಕೂಡ ಮಾತಾಡೋದಿಲ್ಲ. ಇಷ್ಟು ದೊಡ್ಡದ ದೊಡ್ಡದ ಹಣದ ಬಗ್ಗೆ ಮಾತಾಡಿದಾಗ ನಾನು ಅಧಿಕಾರಿಗಳ ಜೊತೆಗೆ ಮಾತಾಡ್ತೇನೆ. ಅದಕ್ಕೆ ಅವರು ಯಾವ ರೀತಿ ಅದನ್ನು ಪತ್ರ ಬರೆದಿದ್ರು ನನಗೆ ಗೊತ್ತಾಗಿಲ್ಲ. ಅದಕ್ಕೆ ಇವತ್ತು ಪರಿಶೀಲನೆ ಮಾಡೋಕ್ಕೆ ಹೇಳಿದ್ವಿ. ಒಬ್ಬ ಸಚಿವರು ಹೇಳಿದ್ದಾರೆ ಅಂತೇಳಿ ಹೇಳ್ತಾರೆ. ಆದರೆ
ಅಲ್ಲಲ್ಲ ಸರ್, ಈಗ ಸೂಸೈಡ್ ಆಗೋದು
ಮೌಖಿಕವಾಗಿ ಅಂತೇನೋ ಒಂದಿಷ್ಟು.
ಸಾಧ್ಯನೇ ಇಲ್ಲ, ಮೌಖಿಕ ಆದೇಶ ಮಾಡಲಿಕ್ಕೆ ಬರೋದಿಲ್ಲ. ಇವತ್ತು ನಾನು ನಿಮ್ಗೆ ಏನಾದರೂ ಹೇಳಿದ್ರೆ ನಿಮ್ಗೊಂದು ಆಧಾರ ಇದ್ದರೆ ಮಾತ್ರ ನಾವು ಹೇಳ್ತೀವಿ. ಇವತ್ತು ಅಧಿಕಾರ, ಇವತ್ತು ನಾನು ಒಬ್ಬ ಬಿಸ್ನೆಸ್ ಮ್ಯಾನ್ ಅಲ್ಲ, ರಾಜಕೀಯವಾಗಿ ಒಬ್ಬ ಮಂತ್ರಿಯಾಗಿ ನಾನು ಪ್ರತಿಯೊಂದು ಆದೇಶವನ್ನು ಮೌಖಿಕ ಆದೇಶ ಅಂತ ಎಲ್ಲಿ ಮಾಡಲ್ಲ, ಒಂದು ರೈಟಿಂಗಲ್ಲಿ ಮಾಡ್ತೀನಿ. ಅದರಲ್ಲಿ ಖಂಡಿತವಾಗಿ ಎಮ್ ಡಿ ಅಥವಾ ಇವತ್ತು ಯಾರು ಹೆಸರು ಬರೆದಿದ್ದರಲ್ಲಿ ಅಥವಾ ಇವ್ರನ್ನ ಬಿಟ್ಟು ಇನ್ನೂ ಯಾರಾದರೂ ಹೊರಗನೆಯವರು ಕೂಡ ಭಾಗಿಯಾಗಿದ್ದರೆ ಇದನ್ನು ಖಂಡಿತವಾಗಿ ಕೂಡ ನೂರಕ್ಕೆ ನೂರು ಪರ್ಸೆಂಟ್ ಇವ್ರ ಮೇಲೆ ನಾವು ಕ್ರಮ ತಗೊಂತೀವಿ. ಫಸ್ಟ್ ನಮ್ಮ ನಮ್ಮ ಏಮ್ ಇರೋದು ನಮ್ಮ ಅಮೌಂಟ್ನ ಟ್ರಾನ್ಸ್ಫರ್ ಮಾಡೋದು. ನಾವು ನಮ್ಮ ಬ್ಯಾಂಕ್ದ ಅಂದರೆ ನಮ್ಮ ಸರ್ಕಾರದ ಹಣವನ್ನು ಎಲ್ಲಿ ಕೂಡ ಹೋಗ್ಲಾರ್ದಂತಾನೆ ಅದನ್ನು ನಮ್ಮ ಅಕೌಂಟಿಗೆ ಮತ್ತೆ ವಾಪಸ್ ತರಿಸ್ಕೊಳ್ಳೋದು ಭಾಳ ದೊಡ್ಡ ನಮ್ಮ ಟಾಸ್ಕ್ ಆಗಿದೆ. ಇವತ್ತು ಸಾಯಂಕಾಲದ ಡೆಡ್ಲೈನ್ ಕೊಟ್ಟಿದ್ವು. ಇಲ್ಲ, ನೂರ ಎಂಬತ್ತೇಳು ಕೋಟಿ ಇದರಲ್ಲಿ ಇದ್ದಿದ್ದು, ಅದರಲ್ಲಿ ಎಂಬತ್ತೇಳು ಕೋಟಿ ಮಾತ್ರನೇ ಅವರು ಟ್ರಾನ್ಸ್ಫರ್ ವರ್ಗಾವಣೆ ಮಾಡ್ಕೊಂಡು ಮಾಡಿದ್ರು ಅದನ್ನು. ಇನ್ನು ಇಪ್ಪತ್ತಾರು ಪಾಯಿಂಟ್ ಐದು ಕೋಟಿ ಮೊನ್ನೆ ನಿನ್ನೆನೇ ಮಾಡಿದ್ದಾರೆ. ನಿನ್ನೆ ನಿನ್ನೆವರೆಗೆ ಇಪ್ಪತ್ತಾರು ಪಾಯಿಂಟ್ ಆಗಿದೆ. ಇವತ್ತು ಮತ್ತೆ ಇನ್ನೊಂದು ಐವತ್ತು ಕೋಟಿ ಮಾಡಿ ಇನ್ನು ಮಿಕ್ಕಿದ ಬ್ಯಾಲೆನ್ಸನ್ನು ಕೂಡ ಒಂದು ದಿನದಲ್ಲಿ ಮಾಡ್ತೀವಿ ಅಂತೇಳಿ ಬ್ಯಾಂಕ್ ಅಧಿಕಾರಿಗಳು ಹೇಳಿದ್ದಾರೆ ಅಂತೇಳಿ ಹೇಳ್ತಾ ಇದ್ದಾರೆ. ಅಲ್ಲ, ರಾಜೀನಾಮೆ ಪ್ರಶ್ನೆನೇ ಇಲ್ಲಲ್ಲ. ನನ್ನ ನನ್ನ ಅಲ್ಲ ನನ್ನ ನನ್ನ ವ್ಯಾಪ್ತಿನೇ ಇಲ್ಲಲ್ಲ ಇದರಲ್ಲಿ. ಈಶ್ವರಪ್ಪ ಅವ್ರದ್ದು ಅದು ಯಾವ ರೀತಿ ನಡೆದಿದೆ ನನಗೆ ಗೊತ್ತಿಲ್ಲ. ನೂರು ಪರ್ಸೆಂಟ್ ತೊಗೊಳ್ತೀವಿ, ಯಾಕಂದರೆ ಇದರಲ್ಲಿ ಸಿ ಐ ಡಿ ತನಿಖೆ ಆದಮೇಲೆ ಅದರಲ್ಲಿ ಸತ್ಯಾಸತ್ಯತೆ ಇನ್ನೂ ಸ್ವಲ್ಪ ಹೊರಗೆ ಬರಬೇಕು.
ಈಶ್ವರಪ್ಪನವ್ರದ್ದು ಯಾವ ರೀತಿ ಆಯಿತು ಅನ್ನೋದು ಗೊತ್ತೇ ಇಲ್ವಂತೆ ನಾಗೇಂದ್ರರಿಗೆ. ಗೊತ್ತಿಲ್ಲ ಅಂದ್ರೆ ನಾನು ಹೇಳ್ತೀನಲ್ಲ, ಹಿಂಗೆ ಆಗಿದ್ದು ನಾಗೇಂದ್ರರೇ. ಒಬ್ಬ ಕಾಂಟ್ರಾಕ್ಟ್ರು ಹಿಂಗೆ ಬರೆದಿಟ್ಟು ಆತ್ಮಹತ್ಯೆ ಮಾಡ್ಕೊಂಬಿಟ್ಟ. ಊರಲ್ಲಿ ಇಂತಿಂಥ ಕೆಲಸ ಮಾಡಿಸಿದ್ದೀನಿ ನಾನು, ಕೆಲಸ ಮಾಡು ಆಮೇಲೆ ದುಡ್ಡು ರಿಲೀಸ್ ಮಾಡ್ತೀವಿ ಅಂತ ಹೇಳಿದರು. ಕೆಲಸ ಮಾಡಿ ದುಡ್ಡು ರಿಲೀಸ್ ಮಾಡೋದಕ್ಕೆ ಕಮಿಷನ್ ದುಡ್ಡು ಕೊಟ್ಟುಬಿಟ್ಟಿದ್ದೀನಿ, ಈಗ ಫಂಡ್ ರಿಲೀಸ್ ಆಗ್ತಿಲ್ಲ, ಅದಕ್ಕೆ ನಾನು ಆತ್ಮಹತ್ಯೆ ಮಾಡ್ಕೊತಾ ಇದ್ದೀನಿ ಅಂತ ಬರೆದುಬಿಟ್ರು. ಈಶ್ವರಪ್ಪನವ್ರು ಅವಾಗೂ ಚಾಲೆಂಜ್ ಮಾಡಿದರು, ಯಾರಿಗೆ ಕೊಟ್ಟರು ದುಡ್ಡು, ಒಂದು ರೂಪಾಯಿ ನಾನು ತಗೊಂಡಿದ್ದು ಪ್ರೂವ್ ಮಾಡಿ, ಬೆಳಗಾವಿ ಗ್ರಾಮೀಣ ವಿಧಾನಸಭಾ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ದೀನಿ ಅಂತ ಆತ ಬರೆದಿಟ್ಟಿದ್ದ. ಹಾಂ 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 ವಿಪಕ್ಷ ವಿಪಕ್ಷವಾಗಿ ನೀವಿದ್ರಿ, ಹೋರಾಟ ಮಾಡಿದ್ರು ಅವಾಗ. ಆರೋಪ ಬಂದಿದೆ, ಆರೋಪಿ ಸ್ಥಾನದಲ್ಲಿರುವ ಸಚಿವರನ್ನು ಅಧಿಕಾರದಲ್ಲಿ ಮುಂದುವರಿಯೋದಕ್ಕೆ ಬಿಟ್ಟರೆ ಸರಿಯಾಗಿ ತನಿಖೆನಾರು ಮಾಡೋಕ್ಕಾಗುತ್ತೇನ್ರಿ ಅಂತ. ಸರಿಯಾಗಿ ತನಿಖೆನಾರು ಮಾಡೋಕ್ಕಾಗುತ್ತಾ? ಕೊಡಿ ರಾಜೀನಾಮೆ ಮೊದಲು. ಬಂದು ರಾಜೀನಾಮೆ ಕೊಟ್ಟರು ಈಶ್ವರಪ್ಪನವರು. ಹಾಗೆ ಆತ್ಮಹತ್ಯೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.